ಇರುವಂಥ ಒಂದು ಕಥೆಯನ್ನ ಆಯ್ಕೆ ಮಾಡ್ಕೊಂಡಿರುವಂಥದ್ದು ಇದೆ ಗೊತ್ತಾ? ಇವರ ಮೊದಲನೇ ಈ ಸಿನಿಮಾದ ಈ ತಂಡದ ಮೊದಲನೇ ಗೆಲುವು ಏನು ಅಂತಂದ್ರೆ ಇವರು ಆಯ್ಕೆ ಮಾಡ್ಕೊಂಡಿರುವಂಥ ಸಬ್ಜೆಕ್ಟ್. ಈ ಸಬ್ಜೆಕ್ಟಲ್ಲಿ ಗೆದ್ದಿದ್ದಾರೆ. ಸೊ ಹಾಗಾಗಿ ಇವರ ಮೊದಲನೇ ಪ್ರಯತ್ನದಲ್ಲೇ ಅವರು ಕೈ ಹಾಕಿರುವಂಥ ಏರಿಯಾ ಇದೆ ಗೊತ್ತಾ, ಅಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ರಲ್ಲೇ ಅವ್ರು ಗೆದ್ದಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಇದು ಆ, ಗೊತ್ತಿರುವಂಥ ನಡೆದಿರುವಂಥ ಒಂದು ಘಟನೆ, ಒಂದು ಘಟನೆಯ ಆಧಾರಿತವಾದಂಥ ಸಿನಿಮಾ ಮಾಡುವಂಥದ್ರಲ್ಲಿ ಇರುವಂಥ ಜವಾಬ್ದಾರಿ ಇದೆ ಗೊತ್ತಾ, ಅದು ಆ ತಂಡಕ್ಕೆ ಮಾತ್ರ ಗೊತ್ತಿರೋಂಥದ್ದೇ. ಯಾಕಂತಂದ್ರೆ ಕಾಲ್ಪನಿಕವಾದಂಥ ಸಿನಿಮಾಗಳಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ತಪ್ಪಾದ್ರೂ ಕೂಡ ನಡೆದೋಗುತ್ತೆ. ಅದಕ್ಕೊಂದು ಒಂದು ಕ್ರಿಯೇಟಿವ್ ಲಿಬರ್ಟಿ ಅಂತ ಇರುತ್ತೆ, ಅಲ್ಲಿ ಆ ಕ್ರಿಯೇಟಿವಿಟಿಯ ಒಂದು ಲಿಬರ್ಟಿಯಲ್ಲಿ ನಡೆದೋಗ್ಬಿಡುತ್ತೆ. ಆದರೆ ಇಂಥದ್ದು ಸಿನಿಮಾಗಳಲ್ಲಿ ಒಂದು ಚೂರು ತಪ್ಪಾಗಂಗಿಲ್ಲ ರೀ. ಯಾಕಂತಂದ್ರೆ ಈ ಘಟನೆ ಆ, ಬಂಡೆ ಸಾಹೇಬರ ಆ, ಒಂದು ದಕ್ಷ ಆ, ಅವರ ಕಾರ್ಯಾಚರಣೆ ಆಗಿರ್ಬೋದು, ಅವರ ಅವರ ಕಾರ್ಯ ಆಗಿರ್ಬೋದು, ಇದು ಇಡೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಗೊತ್ತಾದಂಥ ಒಂದು ವಿಚಾರ. ಸೊ ಆ ಥರದ ಒಂದು ವಿಚಾರವನ್ನ ಇವತ್ತು ಸಿನಿಮಾದ ಆಧಾರವಾಗಿ ಇಟ್ಕೊಂಡು ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ ಗೊತ್ತಾ. ಅಲ್ಲಿ all the best, hats off to the entire team, hats off to the entire team sir. ನೀವು ಈ ಸಿನಿಮಾ ಮಾಡ್ಲಿಕ್ಕೆ ಕೈ ಹಾಕಿರೋದ್ರಲ್ಲೇನೆ ನಿಮ್ಮ ಒಂದು ದಿಟ್ಟತನ ಮತ್ತೆ ನಿಮ್ಮ ಒಂದು ಪ್ಯಾಷನ್ ಗೊತ್ತಾಗ್ತಾ ಇದೆ. ಖಂಡಿತವಾಗ್ಲೂ ಈ ಥರದ ಸಿನಿಮಾಗಳು ಬರಬೇಕು ನಮಗೆ. ಈ ಥರದ ಸಿನಿಮಾಗಳು, ಇದು ಬರೀ ಒಂದು ಸಿನಿಮಾ ಮಾತ್ರ ಅಲ್ಲ, ಆ, ನಮ್ಮ ಕರ್ನಾಟಕದಲ್ಲಿ ನಿಜವಾದ ಅಂದ್ರೆ ನಿಜವಾದ ನಾಯಕರಿದ್ದಾರೆ ಗೊತ್ತಾ. ನಿಜವಾದ ನಾಯಕರು ಯಾರು ಅಂತ ಹೇಳಿದ್ರೆ ಈ ಥರದವರು, ಅಂದ್ರೆ ಬಂಡೆ ಸಾಹೇಬ್ರಂತ, ಮಲ್ಲಿಕಾರ್ಜುನ್ ಬಂಡೆ ಸಾಹೇಬ್ರಂತ ಹೀರೋಗಳಿದ್ದಾರೆ ಗೊತ್ತಾ. ಅವರು ಅಪರೂಪಕ್ಕೆ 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 ಜನಿಸ್ತಾರೆ. ಸೊ ಆ ಥರದ ಒಂದು ನಾಯಕರ ಸಿನಿಮಾನ, ಆ ಥರದ ಒಂದು ನಾಯಕನ ಸಿನಿಮಾನ ಇವತ್ತು ನೀವು ಆ, ಮುಖ್ಯ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದೀರಿ ಗೊತ್ತಾ. ಇದು ಖಂಡಿತವಾಗ್ಲೂ ಬರೀ ಸಿನಿಮಾ ಮಾತ್ರ ಅಲ್ಲ, ಒಂದು ಸಾರ್ಥಕತೆಯ ಕೆಲಸ ಇದು ನಿಮಗೆ. ಖಂಡಿತವಾಗ್ಲೂ ಇಡೀ ಕರ್ನಾಟಕದ ಜನತೆ ಇಡೀ ಕರ್ನಾಟಕದ ಜನತೆ ನಿಮ್ಮನ್ನ ಮೆಚ್ಚಬೇಕು ಅಂತ ಅನ್ನುವಂಥದ್ದು. ಇವತ್ತು ಆ, ಇನ್ನೊಂದು ಖುಷಿಯಾಗಿರುವಂಥ ವಿಚಾರ ಏನು ಅಂತಂತಂದ್ರೆ, ಇದು ಬರೀ ಹೊಸಬರ ಸಿನಿಮಾ ಅಲ್ಲ, ಹೊಸಬರ ಸಿನಿಮಾ ಆದರೂ ಕೂಡ ನಾವು ಇಲ್ಲಿ ನಿಮ್ಮ ಜೊತೆಯಲ್ಲಿ ನಿಂತ್ಕೊಂಡಿರ್ತೀವಿ ಅಂತ ಅನ್ನೋವಂಥದ್ದು ಇವತ್ತು ನನ್ನ ಕಣ್ಣಿಗೆ ಕಂಡಿದ್ದೇನು ಅಂತಂತಂದ್ರೆ, ಅಷ್ಟು ಅಷ್ಟಕ್ಕಷ್ಟು ಜನ ಇವತ್ತು ಮಾಧ್ಯಮ ಮಿತ್ರರು ಇಲ್ಲಿದ್ದೀರಿ ಗೊತ್ತಾ. ನೀವು ಕೊಡ್ತಾ ಇರುವಂಥ ಸಪೋರ್ಟ್ ಮಾತ್ರ ಈ ಥರದ ಒಂದು ಹೊಸ ತಂಡ ಇಷ್ಟು ಗಟ್ಟಿಯಾಗಿ ನಿಲ್ಲಕ್ಕೆ ಸಾಧ್ಯ. ಇದು ನಿಮಗಳಿಗೆ ಒಂದು ದೊಡ್ಡ ಚಪ್ಪಾಳೆ ಖಂಡಿತವಾಗ್ಲೂ ನಿಮಗೆ ಸೇರಬೇಕು. ನಿಮ್ಮಗಳ ಸಪೋರ್ಟಿಂದ ಮಾತ್ರ ಈ ಥರದ ಒಂದು ಸಿನಿಮಾಗಳು, ಈ ಥರದ ಒಂದು ಪ್ರಯತ್ನಗಳು ಆಗಲಿಕ್ಕೆ ಸಾಧ್ಯ. ಆ, ಈ ಸಿನಿಮಾದ ನಾಯಕ ನಟರು ಆ, ಸಂತೋಷ್ ರಾಮ್ ಅವರು, ಯಾಕಂದ್ರೆ ನನಗೆ ಅವ್ರ ಪರಿಚಯ ಅವರು. ಆ, ಈಗಷ್ಟೇ ದಯವಿಟ್ಟು ಕೂತ್ಕೊಳ್ಳಿ ಸರ್, ದಯವಿಟ್ಟು ಕೂತ್ಕೊಳ್ಳಿ. ಈಗಷ್ಟೇ ಈಗೊಂದು ಒಂದು ವಾರದ ಹತ್ತು ದಿವಸದಿಂದ ಸಿಕ್ಕಿದ್ವಿ ನಾವು. ಆ, ಒಂದು ಸಿನಿಮಾದ ರೆಕಾರ್ಡಿಂಗ್ ಟೈಮಲ್ಲಿ ಪಾಪ ಅವರು ಹಿಂದೆಯಿಂದ ಹಿಂದೆಯಿಂದನೇ ನಿಂತ್ಕೊಳ್ತಾ ಇದ್ದರು. ಆಮೇಲೆ ಸರ್ ನಾನು ಒಂದು ಸಿನಿಮಾ ಹೀರೋ ಮಾಡಿದ್ದೀನಿ ಸರ್ ಅಂತ, ನೀವು ಬನ್ನಿರಿ ಸರ್ ಇಲ್ಲಿ, ನನಗೆ ಗೊತ್ತಿರ್ಲಿಲ್ವಲ್ಲ ಯಾವುದು ಅಂತಂದೆ. ಸರ್ ಬಂಡೆ ಅವರ ಹೆಸರು ಕೇಳಿದ್ದೀರಾ? ಹೌದು ಹೌದು, ಮ- ಮಲ್ಲಿಕಾರ್ಜುನ ಬಂಡೆ ಯಾರಿಗೂ ಗೊತ್ತಿಲ್ಲ, ಇಡೀ ಕರ್ನಾಟಕದ ಯಾರಿಗೂ ಗೊತ್ತಿಲ್ಲ, ಆ ಪಾತ್ರ ನಾನು ಮಾಡ್ತಾ ಇದ್ದೀನಿ ಸರ್ ಅಂತ. ನಾನು ನಿಜಕ್ಕೂ ಎಷ್ಟು ಖುಷಿ ಆಯಿತು, ಅಷ್ಟೇ ನಿಮ್ಮ ಬಗ್ಗೆ ಹೆಮ್ಮೆ ಆಯಿತು ರೀ. ಯಾಕಂತಂದರೆ ಆ ಥರದ ಒಂದು ಪಾತ್ರವನ್ನ, ಆ ಥರದ ಒಂದು ಬರೀ ವ್ಯಕ್ತಿ ಅಲ್ಲ, ಅದೊಂದು ವ್ಯಕ್ತಿತ್ವ. ಅದು ಆ ವ್ಯಕ್ತಿತ್ವವನ್ನ ಪ್ರತಿಬಿಂಬಿಸುವಂತ ಒಂದು ಪಾತ್ರದ ಜವಾಬ್ದಾರಿ ನೀವು ತಗೊಂಡಿದ್ದೀರಿ ಗೊತ್ತಾ. ಇಲ್ಲಿ ನಿಜಕ್ಕೂ ಕೂಡ ನಿಮಗೆ ತುಂಬಾ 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 ದೊಡ್ಡ ಕ್ರೆಡಿಟ್ಸ್. ಯಾಕಂತಂದ್ರೆ ಅದೊಂದು ತುಂಬಾ ಜವಾಬ್ದಾರಿಯುತವಾದಂಥದ್ದು. ಆಮೇಲೆ ಈ ಸಿನಿಮಾದ ರವಿ ಅವರು ಈ ಸಿನಿಮಾದ ನಿರ್ದೇಶಕರಾಗಿರ್ತಾರೆ, ದೊಡ್ಡಮನಿಯವರು ಈ ಸಿನಿಮಾದ ನಿರ್ಮಾಪಕರಾಗಿರ್ತಾರೆ. ಅವರು ನನಗೆ ಭಾಳ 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 ಪರಿಚಯ ಇರುವಂಥವ್ರು. ರಾಜು ಗೌಡರ ಮುಖಾಂತರವಾಗಿ, ದಯಾಣ್ಣ ಅವರ ಮುಖಾಂತರವಾಗಿ, ತರುಣ್ ಅವರ ಮುಖಾಂತರವಾಗಿ ಒಂದು ನಮ್ಗೆ ತುಂಬಾ ಒಡನಾಟ ಇದೆ ನಮಗೆ. ಆದ್ರೆ ಅವ್ರು ನಿರ್ಮಾಪಕರು ಅಂತ ಗೊತ್ತಿರಲಿಲ್ಲ. ಸರ್, ನೀವು ಒಂದು ಸಿನಿಮಾ ಮಾಡಿದ್ದೀರಿ ಅಂತ ಅನ್ನೋ ವಿಚಾರ ನನಗೆ ಗೊತ್ತಿರಲಿಲ್ಲ. ಆದರೆ ಒಂದು ಮತ್ತೊಂದು ಸಿನಿಮಾ ನೀವು ಮಾಡಿಲ್ಲ ಸರ್, ಬಹಳ ವಿಶೇಷವಾದಂಥ ಸಿನಿಮಾ ಮಾಡಿದ್ದೀರಿ. ನಿಮ್ಮ ನಿರ್ಮಾಪಕನ ಒಂದು ಹಾದಿ ಏನಿದೆಯಲ್ಲ, ಈ ಸಿನಿಮಾದ ಮುಖಾಂತರ ಒಂದು ಯಶಸ್ವಿ ಬಾಗಲನ್ನ ತೆರೀಲಿ, ನಿಮಗೆ ನೂರಾರು ಸಿನಿಮಾ ಮಾಡುವಂಥ ಶಕ್ತಿ ಆ ಭಗವಂತ ನಿಮಗೆ ಕಲ್ಪಿಸ್ಲಿ ಅಂತ ಅನ್ನುವಂಥ ನನ್ನ ಹಾರೈಕೆ. ಮತ್ತೊಮ್ಮೆ ಈ ಥರದ ಸಿನಿಮಾಗಳು ಖಂಡಿತವಾಗ್ಲೂ ನಮ್ಮ ನಿಮಗೆಲ್ಲರಿಗೂ ಕೂಡ ಮುಂದಿನ ಜನ್ರೇಷನ್ಗೆ ಖಂಡಿತವಾಗ್ಲೂ ಒಂದು ಮೆಸೇಜ್ ಇರುವಂಥ ಒಂದು ಸಿನಿಮಾ ಆಗಾಗ ಬರ್ತಿರಬೇಕು ಅಂತ ಅನ್ನುವಂಥದ್ದು. ನನಗೆ ಇತ್ತೀಚಿನ ದಿವಸಗಳಲ್ಲಿ ನಾನು ನೋಡಿದ ಹಾಗೆ ಹೊಸರ ಒಂದು ಹೊಸ ರೀತಿಯ ಪ್ರಯತ್ನವನ್ನು, ಹೊಸಬರ ಪ್ರಯತ್ನವನ್ನು ಚೆನ್ನಾಗಿ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಇತ್ತೀಚಿನ ದಿವಸಗಳಲ್ಲಿ ಕನ್ನಡ ಪ್ರೇಕ್ಷಕ ಕೈ ಬಿಡ್ತಾ ಇಲ್ಲ ಅಂತನ್ನುವಂಥದ್ದು ನಾನೇ ಸಾಕ್ಷಿ ಇವತ್ತು ನಾನು ನೋಡ್ತಾ ಬರ್ತಾ ಇದ್ದೀನಿ. ಇವತ್ತು ಈ ಹೊಸಬರ ಪ್ರಯತ್ನದಲ್ಲಿ ಹೊಸಬರ ಪ್ರಯತ್ನವನ್ನ ಗೆಲ್ಲುತ್ತಾ ಇರುವಂಥ ಸಿನಿಮಾಗಳ ಪಟ್ಟಿಯಲ್ಲಿ ಈ ಸಿನಿಮಾ ಸೇರ್ಲಿ ಅಂತನ್ನುವಂಥದ್ದು ನನ್ನ ಆಶಯ. ಮತ್ತೊಮ್ಮೆ ಟೀಸರ್ ಬಹಳ ಚೆನ್ನಾಗಿದೆ, ಬಹಳ ಕಮ್ಮಿ ಆಗೋಯ್ತು ರೀ, ಇನ್ನೊಂಚೂರು ಬೇಕು ಅಂತ ಅನಿಸ್ತು ನನಗೆ, ಅಷ್ಟು ಚಂದ ಮಾಡಿದ್ದಾರೆ. ನನಗೆ ಮುಗ್ದೋಯ್ತಾ ಮುಗ್ದೋಯ್ತಾ ಅಂತ ಅನ್ನೋ ಅಷ್ಟು. ಆ್ಯಕ್ಚುಲಿ ಹಂಗಿರ್ಬೇಕು, ಇನ್ನೂ ಸಾ ಇನ್ನೂ ಸ್ವಲ್ಪ ಬೇಕು ಅನ್ನೋ ಹಂಗೆ ಇರಬೇಕು. ಅಷ್ಟು ಚಂದ ಅಷ್ಟು ಚಂದ ಕಟ್ ಮಾಡಿದ್ದೀರಿ. ಟ್ರೈಲರ್ಗೋಸ್ಕರ ನಾನು ಕೂಡ ಕಾಯ್ತಾ ಇದ್ದೀನಿ. ಇನ್ನೇನು ಕೆಲವೇ ದಿವಸಗಳಲ್ಲಿ ಸಿನಿಮಾ ತೆರೆ ಕಾಣ್ತಾ ಇರುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಸಿನಿಮಾಗಳ ಮೇಲೆ ಇರಲಿ. ಈ ಥರದ ಸಿನಿಮಾಗಳು ಗೆಲ್ತಾ ಇದ್ದಾಗ ಈ ಥರದ ತಂಡಗಳು ಮತ್ತೆ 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 ಹುಟ್ಕೊಳ್ಳಿಕ್ಕೆ ಕಾರಣವಾಗುತ್ತೆ. And once again, all the best to the entire team of Bande Saheba. God bless, God bless all the thanks.
Thanks.
ಮೊಟ್ಟ ಮೊದಲಾಗಿ ನಮ್ಮ ಗೋಪಣ್ಣ, ನಾವು ಬೇರೆ ಬೇರೆ ತಾಯಿ ಹೊಟ್ಲೆ ಹುಟ್ಟಿರ್ಬೋದು, ಬಟ್ ಅಣ್ಣ ತಮ್ಮರ್ಗಿಂತ ಹೆಚ್ಚಿದೆ. ಅಷ್ಟೊಂದು ಮೊದಲಿಂದ ನಮ್ಮ ಮೇಲೆ ಯಾವತ್ತೂ ಗೋಪಣ್ಣನ ಪ್ರೀತಿ ಇದೆ ನಮ್ಗೆ. ಅಷ್ಟೊಂದು ಭಾಳ ಆತ್ಮೀಯತೆಯಿಂದ ನಮ್ಗಾಯ್ತು, ನಮ್ಮ ಮುಕುಂದ ಅಣ್ಣವ್ರಿಗಾಯ್ತು, ಎಲ್ಲರಿಗೂ ಸ್ವಂತ ತಮ್ಮನ್ಕಿಂತ ಹೆಚ್ಚಾಗಿ ನೋಡ್ಕೊಂಡು ಹೋಗ್ತಾರೆ. ನನಗೆ ಹೇಳಿದ ಅಣ್ಣ, ತಮ್ಮ ಹಿಂಗ ಮಲ್ಲಿಕಾರ್ಜುನ್ ಬಂಡೆ ಸಾಹೇಬ್ರ ಮೇಲೆ ಒಂದು ಪಿಕ್ಚರ್ ಮಾಡ್ತಿದ್ರಿ ಅಂತ. ನಾನು ಫಸ್ಟ್ ಹೇಳಿದೆ, ಇದಕ್ಕೆ ಯಾಕೆ ಕೈ ಹಾಕಿದ್ರಿ ಅಣ್ಣ ಅಂತ. ಫಸ್ಟ್ ನಾನು ಅದನ್ನ ಮಾತಾಡಿದೆ ಈ ವರ್ಡ್, ನೀನ್ ನೋಡಾರ ನೋಡು, ಟೀಚರ್ ನೋಡಿದ್ಮೇಲೆ ನೀನು ಮಾತಾಡು ಅಂತ ಹೇಳಿದೆ. ಆಯ್ತು, ಏನ್ ಮಾಡೋದ್ ಮಾಡಿದೆ, ಒಳ್ಳೇದಾಗ್ಲಿ, ನೀನ್ ಮಾಡಿದೆ ಅವತ್ತು ಎಲ್ಲಾನು ಸಕ್ಸಸ್ ಆಗ್ಯದ, ಇದನ್ನೂ ಸಕ್ಸಸ್ ಆಗ್ಲಿ ಅಂತೇಳಿ ಅವತ್ತೇ ಹಾರೈಸಿದೆ. ನಿಜಕ್ಕೂ ಅಣ್ಣ, ಇವತ್ತು ನೋಡಿದಾಗ ನಾನು ನಿನಗೆ ಅವತ್ತಂದು ಮಾತು ತಪ್ಪಾಯ್ತು, ಇವತ್ತು ನೀ ಏನ್ ಮಾಡಿದಿ ಭಾಳ ಚಲೋ ಮಾಡಿದೆ, ಒಳ್ಳೇದಾಗ್ಲಿ ನಿನಗೆ.
ಯಾಕಂದ್ರೆ ನಮ್ಗೆಲ್ಲರಿಗೂ ಗೊತ್ತು ಮಲ್ಲಿಕಾರ್ಜುನ್ ಬಂಡೆ ಅಂತಂದ್ರೆ ಎಷ್ಟು ದಕ್ಷ ಅಧಿಕಾರಿ ಅಂತಂದು. ಯಾಕಂದ್ರೆ ಗುಲ್ಬರ್ಗದಾಗ ನಮ್ಮ ಮನೆ ಇರೋಂಥ ಆ ಸ್ಟೇಷನ್ ಅವ್ರ ಏರಿಯಾ ಲಿಮಿಟ್ಸ್ ಅಲ್ಲೇ ಬರ್ತಿತ್ತು. P S I K S officer ಅವರು ಪಿ ಎಸ್ ಐ ಆಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಘಟನೆ ನಡೀತು. ಒಬ್ಬ ರೌಡಿ ಸೀಟರ್ನ ಹಿಡಿಯಕ್ಕೆ ಹೋದಂಥ ಸಂದರ್ಭದಲ್ಲಿ ಆ, ಅಲ್ಲಿ ಇದಾದ್ಮೇಲೆ ಹುತಾತ್ಮರಾದ್ರು ಅವರು. ಅದ್ರ ಬಗ್ಗೆ ಬಹಳ ಗೊತ್ತು. ಅದರಷ್ಟೇ ಪವರ್ಫುಲ್ಲು ಅವ್ರ ವೈಫ್ದು ಸ್ಟೋರಿ ಬರ್ತದೆ. ಅವ್ನು ಹೇಳ್ತಿದ್ದು ಅಷ್ಟೇ ಪವರ್ಫುಲ್ ಸ್ಟೋರಿ ಇದೆ. ನಿಜಕ್ಕೂ ನಾನು ಬಹಳ ಕೃತಜ್ಞತೆ ಸಲ್ಲಿಸ್ತೇನೆ ನಿಮ್ಗೆ. ಯಾಕಂದ್ರೆ ಅಂತ ಒಬ್ಬ ಯುವಕರು, ಅಂತ ಒಳ್ಳೆ ಅಧಿಕಾರಿಗಳು ಎಲ್ಲೋ ಈಗ ನೋಡೋಣ, ಆಲ್ಮೋಸ್ಟ್ ಹನ್ನೊಂದು ವರ್ಷ ಆಯ್ತು. ಆ ಅಂಥವ್ರನ್ನ ನೀವು ನೆನ್ಪು ಮಾಡೋದು ನಿಜಕ್ಕೂ ಬಹಳ ಖುಷಿ ಆಗಿದೆ. ಯಾಕಂತಂತಂದ್ರೆ ನಮ್ಮ ಚಿನ್ಮಯವರು ಬಹಳ ಅದ್ಭುತವಾಗಿ ತಾವು ಈ ಪಿಕ್ಚರ್ನ ಬಂಡೆ ಸಾಹೇಬ್ ಅಂತ ಚಿನ್ಮಯ ರಾಮ್ ಅವರು ಮಾಡಿದ್ದಾರೆ. ಅದೇ ತರ ನಮ್ಮ ಸಂತೋಷ್ ರಾಮ್ ಅವರು ಹೀರೋ ಆಗಿ ಇದು ಕೆಲಸ ಮಾಡ್ತಿದ್ದಾರೆ. ಒಂದ್ ರೀತಿ ನೋಡಿದ ತಕ್ಷಣ ಹೀರೋನ ಯಾವ ತರ ಅಂದ್ರೆ ಬಂಡೆಯವರೇ, ಮಲ್ಲಿಕಾರ್ಜುನ ಬಂಡೆಯವರೇ ಬಂದ್ರೆ ಅನ್ನೋ ತರ ಅಷ್ಟೊಂದು ಇದು ಇದೆ. ಬಹಳ ಒಂದು ಒಳ್ಳೆ ರೀತಿಯಿಂದ ತಾವು ಇದು ಮಾಡಿದ್ರಿ. ಯಾಕಂದ್ರೆ ಫಿಲಿಮ್ಗಳು ನಾವು ಬಹಳಷ್ಟು ನೋಡಿರ್ತೀವಿ, ಆದ್ರೆ ರಿಯಲ್ ಘಟನೆ ಇದು. ಇದನ್ನ ಮಾಡಂತ ಧೈರ್ಯ ಬಹಳ ಜನ ಕಡಿಮೆ ಇರ್ತದೆ. ಯಾಕಂತಂದ್ರೆ ಸಾಕಷ್ಟು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಹಳ ಇಶ್ಯೂ ಆಯ್ತಿದು. ಪಾಪ ಅವ್ರನ್ನ ಹೈದರಾಬಾದ್ ತಗೊಂಡೋಗಿ ಬಹಳ ಉಳ್ಸಕ್ ಪ್ರಯತ್ನ ಪಟ್ರು. ಆದ್ರೂ ಇವತ್ತು ನಮ್ಮೆಲ್ಲರನ್ನ ಅಗಲಿ ಹೋದ್ರು ಅವ್ರು. ಸ್ವಲ್ಪ ದಿನ ಆದ್ಮೇಲೆ ಅವ್ರ ಮಿಸ್ಸಸ್ನು ಇದೇ ಆಘಾತದಲ್ಲಿ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ ಅಂತ ಒಂದು ಪವರ್ಫುಲ್ ಸ್ಟೋರಿ ಇದೆ ಇದು. ಇದು ಅದ್ರಾಗ ಇಲ್ಲಿ ಬಂದ ಮೇಲೆ ನೋಡಿದ್ವಿ, ಇದು ಒಂದು ಭಾಷೆ ಅಲ್ಲ, ಪ್ಯಾನ್ ಇಂಡಿಯಾ ಮೂವಿ ಮಾಡ್ತಿದಾರೆ. ಯಾಕಂದ್ರೆ ನಮ್ಮ ಗೋಪಣ್ಣ ಮಾಡಿದ್ರೆ ಅದೇ ತರಾನೇ ಇರ್ತದೆ. ಒಂದು ಏನೋ ಒಂದು ವಿಚಿತ್ರ, ಆ ಮನುಷ್ಯನ್ ಧೈರ್ಯನೇ ಬೇರೆ ಲೆವೆಲ್. ಅಷ್ಟೊಂದು ಒಳ್ಳೆ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಮ್ಮ ಅಣ್ಣನು ಆಕ್ಟಿಂಗ್ ಇದ್ರಾಗ ಮಾಡ್ಯಾನ ಅಂತಂತ. ನೋಡ, I G roll ಮಾಡಿಬಿಟ್ಟಾನ.
I G role sir.
ಅದಕ್ಕೆ ಅಂದೆ, ನಾ ಅಣ್ಣಗೆ ಹೇಳಿದೆ, ಯಾಕೆ ತಲೆ ಕೂದ್ಲ ಬೆಳ್ಳಗಾವಣ, ಮೀಸೆ ಅಷ್ಟೇ ಕರ್ರಗ್ ಮಾಡ್ಕೊಂಡಿಲ್ಲ ಯಾಕಂತ ಕೇಳಿದೆ. ಆಮೇಲೆ ಇಲ್ಲಿ ಬಂದ್ ಬಂದ್ ಮತ್ತೆ ಆ ರೋಲ್ನಾಗ ಗೊತ್ತಿರ್ಲಿಲ್ಲ ಅಂದ್ರೆ ಹೆಂಗಂತ ತಲೆ ಕೂದ್ಲು ಬೆಳ್ಳಗಿಟ್ರಿ ಅಂತ. ಇಲ್ಲ, I G roll ಮಾಡಿದೆ, ಖುಷಿ ಆಯ್ತು. ಯಾಕೆ ಆತನಿಗೂ ಮೊದಲಿಂದ ಹವ್ಯಾಸ ನಾಟಕಗಳು ಅಲ್ಲಿ ಅಲ್ಲಿ ಇಲ್ಲಿ ಭಾಳ ಅಂದ್ರೆ ಭಾಳ ಆಯ್ತು. ಇನ್ನೊಂದಿಬ್ಬರಿಗೆ ಯಾಕೆ ರೋಲ್ ಕೊಟ್ಟಿಲ್ಲ ನೀನ್? ಕಿಶೋರ್ ಶೆಟ್ಟಿಗೊಂದು, ಸಜ್ಜನ್ಗೊಂದು, ಎಸ್ ಸಿ ಪಾಟೀಲ್ ಕೊಟ್ಟಿದ. ಯಾಕೆ ಅವ್ರದೊಂದು ಗ್ಯಾಂಗ್ ಇದೆ ನಮ್ಮ ಅವರು ಬಹಳ ಖುಷಿಯಿಂದ ಇಂತ. ಯಾಕಂತಂದ್ರೆ.